ಸಿಡಿಲಿನ ಆರ್ಭಟೆ ಒಟ್ಟು ಆ ಆ ಸಿಡಿಲಾರ್ಪಣೆಗೊಟ್ಟು ದೋಟೆಯ ಭದ್ರ ಕಾವಲಿನಲ್ಲಿ ಕಡುದುರಾತ್ಮಕ ದ್ವಾರ ರಕ್ಷಕದಡಿಗೆ ಲವಣ
ಇರ್ಲು, ನೀನ್ಯಾರು? ನೀನ್ಯಾರು? ಇಲ್ಲಿಗೆ ಯಾಕೆ ಬಂದಿದ್ದೀರಿ? ಸ್ಪಷ್ಟ ಚಿತ್ರಣದ ಕೊಡದೆ ಹೋದ್ರೆ
ಅದೆಂತಾರಿರ್ಲಿ, ನೀ ಸುಳ್ಳಲ್ಲ. ಇಷ್ಟೊತ್ತಿಗೆ ನೀ ಯಾಕೆ ಬಂದೆ ಈಗ? ನೀ ಯಾಕೆ ಬಂದೆ ನೀನು? ಒಳ್ಳೆ ನಿಂಗೆ
ನನಗೆ ಈ ಪಾತ್ರದ ಅಗತ್ಯ ಈಗ ಇತ್ತು, ಹಾಗಾಗಿ ಬಂದೆ.
ಹೌದು.
ಮತ್ತೆ ಅವನಿಗೆ ಸ್ವತಂತ್ರ ಎಂಥದ್ದು ಇಲ್ಲ. ಬಾ ಅಂದ್ರೆ ಬರ್ತಾನೆ, ಬರ್ಬೇಡ ಅಂದ್ರೆ ಇರ್ತಾನೆ.
ಮತ್ತೆ ಬೆಳಿಗ್ಗೆಯಿಂದ ಸಂಜೆವರೆಗೆ ಕೊಳೆಯುವ ವ್ಯವಸ್ಥೆ ಯಾರಿಗೆ ಬೇಕು?
ಯಾರಿಗೆ ಹೇಳ್ತೀರ?
ನಮ್ದು ಹಾಗೆ ಗೌರವಪೂರ್ವಕವಾಗಿ ಬರೋದು, ಹಾಗೆ ಹೋಗುದು. ಅದೆಲ್ಲ ಇರ್ಲಿ, ನೀವು ಯಾರು, ಎಲ್ಲಿಂದ ಬಂದದ್ದು? ನನ್ನ ಮಾತು ಮೀರಿ ಮುಂದೆ ಹೋದ್ರೆ ವಜ್ರ ಮುಷ್ಟಿಯನ್ನು ಬಿಗಿದು ಬ್ರಹ್ಮರಂಧ್ರಕ್ಕೆ ಬಡಿದೆ ಅಂದಾದ್ರೆ ಮಣ್ಣು ತಿಂದು ಹೋಗ್ಬೇಕು.
ಆಯ್ತು,
ನಾವೆಲ್ಲ ಮೆರೆಯುವಾಗ ನೀವೆಲ್ಲ ಹುಟ್ಟಲೇ ಇಲ್ಲ, ಆಮೇಲೆ ಹುಟ್ಟುವುದೇನು?
ಸತ್ಯಕ್ಕೌದು.
ಮತ್ತೊಬ್ಬ ಇದ್ದಾರೆ ನಮ್ಮಲ್ಲಿ, ಶುದ್ಧಾಧಿಕ ಪ್ರಸಂಗಿ.
ಯಾರು ಯಾರ
ಈಗ ಯಾವತ್ತೂ ಇರೋದಿಲ್ಲ, ಆಗೊಮ್ಮೆ ಈಗೊಮ್ಮೆ ಬರ್ತಾನೆ. ಸೀತಾರಾಮ ಅಂತ ಹೆಸರು.
ಬಲೆ ಯಾವಾಗಲಾದ್ರೂ ಒಮ್ಮೆ ಬಂದಾದ್ರೂ ಶುದ್ಧ ಅಧಿಕ ಪ್ರಸಂಗ ಪ್ರಸಂಗದ ಒಳಗೆ ಸೇರಿಕೊಳ್ತಾನಲ್ಲ.
ಅಲ್ಲಲ್ಲ, ಇಲ್ಲಪ್ಪ, ನಾವು ಸೇರಿಸ್ಕೊಳ್ಳೋದಷ್ಟೇ.
ಹಾ
ಕೆಲವು ಸಾರಿ ಪ್ರಸಂಗದ ಒಳಗೆ ಇರೋದಿಲ್ಲ.
ಹಾ,
ಬಂದವರನ್ನು ನಾವು ಮರ್ಯಾದೆ ಕಳಿಬಾರ್ದಲ್ಲ, ನಾವು ಸೇರಿಸ್ಕೊಳ್ತೇವೆ.
ಸರಿ ನೆನಪಿಟ್ಕೋ, ಸರಿ ನೆನಪಿಟ್ಕೋ.
ನೀನು ನೆನಪು 5 ತಿಂಗಳು ಇಡ್ಬೇಕು, ಮತ್ತೆ ಇಲ್ಲ ನೆನಪಿಟ್ಟುಕೋ.
ಎಲ್ಲರದ್ದು ಹಾಗೆ.
ಬಂದಿರುವ ಉದ್ದೇಶ ಏನು ಕೇಳು.
ಏನು?
ನಮ್ಮ ಧರ್ಮಶಾಲೆಯ ಅನಾದಿ ಕಾಲದಿಂದಲೂ ಪೂಜಿಸುತ್ತಾ ಬಂದಿದ್ದ ಇಂದ್ರ ವಿಗ್ರಹ ಎನ್ನುವುದು ಈ ಕಾಡಿನವರು, ಈ ಪ್ರದೇಶದವರು ಅಪಹರಿಸಿದ್ದಾರೆ.
ಹಾ ಹಾ ಹಾ, ನಾನು ದೊಡ್ಡ ಸಂಗತಿ ತಿಳ್ಕೊಂಡೆ.
ಅಂದ್ರೆ
ನೀನು
ಅವ್ ಹೇಳುದ್ ನೋಡ್ರಿ, ಅವ್ರ ಮನೆಯಲ್ಲ ಉಂಟೆಲ್ಲ ಹೇಳೋರಾಗ ಹೇಳ್ತಾರೆ.
ಅನಾದಿ ಕಾಲದಿಂದಲೂ ಅನಾದಿ ಕಾಲದಿಂದ ಆರಾಧಿಸಿದ ಬಂದ ಸಂಖ್ಯೆ ಅಲ್ವಾ? ನಮ್ಮ ನಾಡಿನ ಬರಗಾಲಕ್ಕೆ ಅದರ ಅಪಹರಣವು ಒಂದು ಕಾರಣವಾಗಿದೆ. ಅದನ್ನು ಕೊಂಡು ಹೋಗಿ ಪುನರುತ್ಥಾನಗೊಳಿಸುವುದೇ ನನ್ನ ಉದ್ದೇಶ.
ಅಪಹರಿಸಿದ್ಯಾರು?
ಕೇರಳದ ಲವಣ ಆಗ ಕೆರಳುತ್ತ ಲವಣ ತುರನು ಬಂದೆರಗಲು ನರಬದಿಗವನು ನಿರುಗಿಸಿ ರಭಸು ತಗುವನು ಬಲು ತೆರ ಭಂಗಿಸಿ ಕಳುಹಿರಾನು.
ಅಡ್ಡಿಲ್ಲ ಮಾರ್ರೆ. ಇವತ್ತು ಮಟ್ಟಿಗೆ 5ರ ಮೇಲೆ ಮತ್ತೊಂದು ಕೊಟ್ಟರು ಪೂರೈಸ್ತದೆ ಮಾರ್ರೆ, ನಿಂಗೇನೇ ಆಗಲಿ.
ಅಲ್ಲ, ಇವನಿಗೆ ಅಷ್ಟು.
ನನಗೆ
ಯಾರು ಕೊಡದೇ ಇದ್ರು ಹೇಳ್ತಾ ಇರ್ತಾವ.
5ರ ಮೇಲೆ ಒಂದಲ್ವಾ?
ನಂಗೆ
5ರ ಮೇಲೆ 5 ಸೇರಿಸಿಕೊಡುವವರಿದ್ದಾರೆ, ನಿನ್ಗೆ ಅದೆಲ್ಲ ಬೇಡ.
ಅದೆಲ್ಲ
ಏನು ಮಾಡಬೇಕು ಅಂತ ಅದನ್ನು ಅಷ್ಟು ಮಾಡು.
ಹಾ,
ಯಾಕೆಂದ್ರೆ ಮುಂದೆ ನಿನಗೆ ಅವಕಾಶ ಇಲ್ಲ.
ಯಾವುದು
ನಿಮ್ಮೆಲ್ಲರ ಸರ್ವನಾಶ ಮಾಡಲಿಕ್ಕೆ ಬಂದವನ.
ತಗ ಈಗ 5ರ ಮೇಲೆ 5 ಕೊಡ್ತಾರೆ ತಗ ಈಗ.
ಈ ಪ್ರಸಂಗ ಎಲ್ಲಿಯವರೆಗೆ ನಡೀತದೋ ಅಲ್ಲಿಯವರೆಗೆ ನನ್ನ ಬರೋಣ ಉಂಟೆ.
ನಾವು ಒಪ್ಪಿದ್ರೆ ಮಾತ್ರ.
ಓ
ನೆನ್ಪಿಟ್ಕೋ, ನಾವು ಒಪ್ಪಿದ್ರು ಮಾತ್ರ.
ಪುಣ್ಯಾತ್ಮ, ಒಪ್ಪಿದು ನಾನಲ್ವ, ನೀನೆಂತ ಒಪ್ಪುದ?
ಯಾರು ಹೇಳುದು?
ನಾನು ಒಪ್ಪಿದ್ರೆ ಮಾತ್ರ ಬರುದು.
ಅದನ್ನ ನೀನು ಒಪ್ಪಿದ್ರು ನಮ್ಮ ಒಪ್ಪಿಗೆ ಅಂತ ಆಗೋದಿಲ್ಲ.
ಹಾ, ಹೌದಾ?
ಹಾ,
ಹಾಗಾದ್ರೆ ಮೊದಲಿಂದಲೂ ನೀನು ಹೇಳ್ತಾ ಇದ್ದಿ ನಿಮ್ಮವರಿಗೂ ನಮ್ಮವರಿಗೂ ದ್ವೇಷ ಉಂಟು ಅಂತೇಳಿ ಅಲ್ವೇ?
ಏನು? ಹಾ, ಹೌದು.
ನಮ್ಮನ್ನು ನೀವು ದ್ವೇಷಿಸ್ತಾ ಬಂದವರು. ಕಾಲವನ್ನು ಗೂಗೆಗಳು, ಕಮಾಲಿಯನ್ನು ರವಿರಶ್ಮಿಗಳು, ಚೋರನು ನಿದ್ರೆಯನ್ನು ವಿರೋಧಿಸುವಂತೆ, ಮರದ ತುಂಡನ್ನು ಗರಗಸವು ಯಾವ ರೀತಿ ವಿರೋಧಿಸುವುದು ಹಾಗೆ ನಿಮ್ಮನ್ನು.
ಅಲ್ಲ, ಚಂದ್ರನನ್ನು ವಿರೋಧಿಸುವಂತೆ, ಹಾಲನ್ನು ರೋಗಿಷ್ಟಿಯು ವಿರೋಧಿಸಿದಂತೆ.
ಓ, ನಾನು ಹೇಳಿದ ಮಾತು ಅದಕ್ಕಿಂತ ಹೆಚ್ಚು ಆಚೆ ಬೇಡ. ನಮ್ಮನ್ನು ನೀವು ವಿರೋಧಿಸ್ತಾ ಬಂದಿದ್ದೀರಿ. ಏನು ಏನು ಧರ್ಮವನ್ನು ಮೀರಿ ಈ ಕಡೆ ಬಂದ್ರೆ
ಹಾ, ಯಾರು ಹೇಳಿದ್ದದನ್ನು? ಧರ್ಮ ಮೀರಿ ಅಲ್ಲ, ಧರ್ಮಯುತವಾಗಿಯೇ ಬಂದದ್ದು ನಮ್ಮದು.
ನಮ್ಮ ಧರ್ಮಕ್ಕೆ ವಿರುದ್ಧ ಇದು.
ಯಾವುದು?
ಇದು
ಅದಕ್ಕಾಗಿಯೇ ನಾವು ವಿರೋಧಿಗಳಾಗಿ ಬಂದದ್ದು.
ನಿಮ್ದು ಅತಿಕ್ರಮಣ, ನಮ್ಮ ಧರ್ಮಕ್ಕೆ ವಿರೋಧ ಇದು.
ನೀವು ಮೊದಲು ಅತಿಕ್ರಮಿಸಿದ್ರಿಂದ ನಾವೀಗ ಅತಿಕ್ರಮಿಸಿ.
ಹೌದಾ?
ಹೌದು.
ಹಾಗಾದ ಅತಿಕ್ರಮವನ್ನು ಮಾಡಲು ಬಂದಂತ ನಿಮಗೆ ಸರಿಯಾದಂತಹ ಉತ್ತರ ಈ ರಿಪ್ರಕ್ತ ಪಾನ ದುರೀಣವಾದ ನನ್ನ ಪವಿತ್ರವಾದ ಕತ್ತಿಯಿಂದ ನಿಮ್ಮ ಕತ್ತನ್ನು ಕತ್ತರಿಸಿ ನೆತ್ತರ ಮಡುವಿನಲ್ಲಿ ಬಿಂದು ತೃಪ್ತರಾಗುವಾಗ ಕೇಳುವ ಮಗ ಯಾರು?
ಹಾ ಹಾ, ಎಂತದು?
ರಿಪುರಕ್ತ ಪಾನ ದುರೀಣವಾದ ಪವಿತ್ರವಾದ ಕತ್ತಿ
ಈ ಮೊದಲು ಯಾರನ್ನಾದ್ರೂ ಕಡ್ದಿದೀಯಾ?
ಕರೆದಿದ್ದೇನೆ.
ಯಾರನ್ನು?
7 ಮಂದಿ ಭಯಂಕರ ಘನಘೋರ ರಕ್ಕಸರನ್ನು ನಾನು ಕೊಂದಿದ್ದೇನೆ.
ಅಂದ್ರೆ ನಿಮ್ಮ ಜಾತಿಯವರನ್ನೇ ಕೊಂದ್ಯಾ?
ಅಲ್ಲ, ನಮ್ಮ ಜಾತಿಯಲ್ಲಿ 2 ಪಂಗಡ ಉಂಟು ಅಂತ ಅವರನ್ನು ಕೊಂದಿದ್ದೇನೆ.
ಹೌದಾ? ಆಗ ಯಾರು?
ರಕ್ಕಸರಂದ್ರೆ ಯಾರು? ರಾತ್ರಿ ಕಾಲದಲ್ಲಿ ರಕ್ತ ಕುಡಿಯುವವರು.
ಹಾ ಹಾ,
ಅವರು ಯಾರು? ಸೊಳ್ಳೆಗಳು. ಮತ್ತೆ ಯಾರು?
ನೀನೀಗ ಅದರಲ್ಲಿ ಕೊಂದದ್ದು
ಸೊಳ್ಳೆಗಳನ್ನು.
ಅದರಿಂದ ನಿಮ್ಮ
ಸೊಳ್ಳೆಗಳನ್ನು ಕೊಂದಂತ ನನಗೆ ಪಿಳ್ಳೆಗಳನ್ನು ಕೊಲ್ಲುವುದಕ್ಕೆ ಕಷ್ಟ ಆದೀತ?
ಕಷ್ಟ ಆದಿತ್ತ.
ಅದ ಎಲ್ಲಿ ಮಳ್ಳೆ ನೀನೆ
ಎನ್ನುವುದಕ್ಕೆ ನೀನೇ ಸಾಕ್ಷಿ.
ಅಲ್ಲ, ಇದು ಪಿಳ್ಳೆಗಳಲ್ಲ, ನಿನ್ನ ಗಂಟಲಿಗೆ ಮುಚ್ಚಿದ ಗುಳ್ಳೆ ಅಂತ.
ಹಾ. ಹೌದಾ? ಹಾಗಾದ್ರೆ ನೋಡುವ.
ತೈತ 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 ತೈತ.
ಆಯ್ತಾ?
ನಾನು ಶುರು ಮಾಡಿದಷ್ಟೇ.
ಯಾಕೆ ಆತ್ಮಹತ್ಯೆ ಮಾಡ್ಕೊಳ್ತೀಯ?
ಇಲ್ಲ ಅಡಿಯ ಅಡಿಯ, ಇಲ್ಲ ನೋಡು.
ಹಾ.
ಆಗ್ತದ?
ನಮ್ಮ ರಾಜ್ಯದಲ್ಲಿ ನಮಗೆ ಯಾರೋ ಶತ್ರುಗಳಿದ್ದಾರೆ. ನೀವೆಲ್ಲ ಎದ್ದು ಹೋಗುವಾಗ ನೋಡಿಕೊಳ್ತೀವಿ. ಹೋಗದು. ಮರ್ಯಾದೆಯಿಂದ ಹೋಗು.
ಅಲ್ಲ, ಇಲ್ಲದೆ ಹೋದವರು ಹೇಳಿದ್ರೆ ಕೇಳುದಿಲ್ಲ, ಇದ್ದವರು ಹೇಳಿದ್ರು ಮಾತ್ರ ಕೇಳ್ತೇನೆ.
ಮರ್ಯಾದೆಯಿಂದ ಹೋಗು. ಏಯ್!
ಏ,
ಮರ್ಯಾದೆಯಿಂದ ಹೋಗು.
ಇಲ್ಲದೆ ಹೋದವ ನಿನ್ಗೆ ಅಂತ ಹೋಗುದಿಲ್ವಾ?
ಮರ್ಯಾದೆಯಿಂದ ಹೋಗು ಪುಣ್ಯಾತ್ಮ. ಹೋಗು.
ಮರ್ಯಾದೆ ಇಲ್ಲದವ ನೀನು.
ಮರ್ಯಾದೆಯಿಂದ ಹೋಗು.
ಹೋಗುವುದಿಲ್ಲ, ಹೋಗುವುದಿಲ್ಲ.
ಹೋಗುದಿಲ್ಲ. ನಾನೇ ಹೋಗ್ತೇನೆ.